ಇವತ್ತು ನಾವು ಬಂದಿರೋದು ಅಜಾಬುದೈ ಹಿಲ್ಸ್ tokyo ಅಲ್ಲಿರೋ teamlab ಅಂತ. teamlab borderless ಒಂದಿದೆ, teamlab planets ಒಂದಿದೆ. ಇದು teamlab borderless entry. ಇಲ್ಲಿಂದ ಎಂಟ್ರಿ ಆಗಿದ ತಕ್ಷಣ ಲೆಫ್ಟ್ ಅಲ್ಲಿ ನಾವು ಎಂಟ್ರಿ ಆಗ್ಬೋದು. ಅಲ್ಲಿ ಲಾಕರ್ಸ್ ಎಲ್ಲ ಇರುತ್ತೆ. So you can go in light.
ಇದು ಕ್ಲೂಕ್ ಆ್ಯಪ್ ಯೂಸ್ ಮಾಡಿ ನಾವು ಬುಕ್ ಮಾಡ್ಕೊಂಡಿರೋದು. ಇಲ್ಲಿ ಏನೇನು ಐಟನರಿ ಇದೆ ಮತ್ತು ಏನೇನು ಇನ್ಸ್ಟ್ರಕ್ಷನ್ಸ್ ಇದೆ, ಡೂಸ್ ಆ್ಯಂಡ್ ಡೋಂಟ್ಸ್ ಅದೆಲ್ಲ ಮೆನ್ಷನ್ ಆಗಿರುತ್ತೆ. We can look thoroughly into this. ಇದಾದಮೇಲೆ ಸೆಲೆಕ್ಷನ್ ಆಪ್ಷನ್ಸ್ ಇರುತ್ತೆ. ಸಿ ಪ್ಯಾಕೇಜ್ ಆಪ್ಷನ್ಸು ಎಲ್ಲ, ಅಡಲ್ಟ್ಸ್, ಚಿಲ್ಡ್ರನ್, ಯಾವ ಟಿಕೆಟ್ಸ್ ಬೇಕು ಮತ್ತು ಯಾವ ಡೇಟಿಗೆ ಬೇಕು ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಬುಕ್ ಮಾಡ್ಕೋಬೋದು ಅಲಾಂಗ್ ವಿತ್ ಟೈಮ್ ಸೆಲೆಕ್ಷನ್.
ಬನ್ನಿ, ಇನ್ ತಡ ಮಾಡದೆ ಹೇಗಿದೆ ಎಕ್ಸ್ಪೀರಿಯನ್ಸು ಡಿಜಿಟಲ್ ಆರ್ಟ್ ಮ್ಯೂಸಿಯಂ ಅಲ್ಲಿ, ಏನೇನು ನೋಡಿದ್ವಿ ನೋಡೋಣ.
ಬೇಸಿಕಲಿ ಇದು ಬಾರ್ಡರ್ಲೆಸ್ ವರ್ಲ್ಡ್. ಯಾವುದೇ ರೂಮ್ಸ್ ಇರಲ್ಲ, ಬೌಂಡ್ರೀಸ್ ಇರಲ್ಲ, ಮತ್ತು ಡಿಜಿಟಲ್ ಆರ್ಟ್ ಕಂಟಿನ್ಯೂಸ್ ಮೋಷನಲ್ಲಿರುತ್ತೆ. ಒಂದು ಆರ್ಟ್ಗೂ ಇನ್ನೊಂದು ಆರ್ಟ್ಗೂ ಇಂಟರ್ ಡಿಸಿಪ್ಲಿನರಿ ಕನೆಕ್ಷನ್ ಏನೂ ಇರಲ್ಲ. ಜಸ್ಟ್ ಲೈಕ್ ಹ್ಯೂಮನ್ ಥಾಟ್ಸ್, ಅದೆಲ್ಲ ಇಂಟರ್ಮಿಂಗಲ್ ಆಗ್ತಾ ಇರುತ್ತೆ. ನಾವೀಗ ಇಲ್ಲಿರೋದು one of the biggest spaces. ಇದರಲ್ಲಿ ಫ್ಲ್ಯಾಟ್ ಸರ್ಫೇಸ್ ಇರೋದಿಲ್ಲ. As you can see, topography change ಆಗ್ತಾ ಇದೆ. ಸ್ಲೈಡ್ ಮಾಡ್ಬೋದು. There are heights, hill like projections ಎಲ್ಲ ಇದೆ. ಸೊ ನಾವು ಹತ್ತಿ ಅಲ್ಲೆಲ್ಲ ಕುತ್ಕೋಬೋದು. We can just immerse ourselves here. ಇಲ್ಲಿ ನೋಡ್ತಾ ಇರ್ಬೋದು ನೀವು, fluttering butterflies are there. ಆಮೇಲೆ ಇದು ಫ್ಲವರ್ಸ್ ಬ್ಲಾಸಮ್ ಆಗ್ತಾ ಇದೆ, ಶವರ್ ಆಫ್ ಫ್ಲವರ್ಸ್ ಅಂತ ಆರ್ ಬರ್ಸ್ಟ್ ಆಫ್ ಫ್ಲವರ್ಸ್ ಅಂತ. And also butterflies falling. ಆಮೇಲೆ ಬರ್ಡ್ಸ್ ಎಲ್ಲ ಹಾರಾಡ್ತಾ ಇದೆ. It is called chasing crows. ಮಕ್ಕಳು ಫುಲ್ ಸ್ಲೈಡ್ನ ಎಂಜಾಯ್ ಮಾಡಿದ್ರು. ಪದೇ ಪದೇ ಹತ್ತೋದು, ಇಳಿಯೋದು, ಸ್ಲೈಡ್ ಮಾಡೋದು, ಡಿಫ್ರೆಂಟ್ ಡೈರೆಕ್ಷನ್ಸಲ್ಲಿ <laughs> ಸ್ಲೈಡ್ ಮಾಡಿದ್ರು. ಈವನ್ ನಾನು ಕೂಡ ಒಂದ್ಸಲ ಸ್ಲೈಡ್ ಮಾಡಿ ಟ್ರೈ ಮಾಡಿದೆ. It was nice. And ತುಂಬ ಹೊತ್ತು ಕುತ್ಕೊಂಡು ಜಸ್ಟ್ ರಿಲ್ಯಾಕ್ಸ್ ಆದ್ವಿ. ಈಗ ಇಲ್ಲಿ ಕಾಣ್ತಾ ಇರೋದು ಮೆಮೊರಿ ಆಫ್ ಟೋಪೋಗ್ರಫಿ. ಅಂದರೆ ಕೆಳಗಡೆ ಫುಲ್ ಎಲ್ಲ ಫ್ಲವರ್ ಬ್ಲಾಸಮ್ ಆಗ್ತಾ ಇದೆ ಆ್ಯಂಡ್ ಆಲ್ಸೋ ವೇವ್ಸ್ ಬರ್ತಾ ಇದೆ. ಈಗ ಮತ್ತೆ ಕ್ರೋಸ್ ಬರುತ್ತೆ. So all the three concepts have been intermingled here. ಇದು basically concept of human thoughts. ನಾವೇನೋ ಒಂದು ಯೋಚನೆ ಮಾಡ್ತಾ ಇರ್ತೀವಿ, ಅಲ್ಲಿಂದ ಸಡನ್ ಆಗಿ ಎಂಟೈರ್ಲಿ ಡಿಫ್ರೆಂಟ್ ಥಾಟ್ಸ್ಗೆ ಜಂಪ್ ಆಗುತ್ತೆ ನಮ್ಮ ಥಿಂಕಿಂಗ್. It is like ಆ ಕಾನ್ಸೆಪ್ಟ್ ಮೇಲೆ intermingle and influence each other ಅಂತ ತಗೊಂಡಿದ್ದಾರೆ ಇದು. ಇದು ಆ್ಯಕ್ಚುಯಲ್ ರಿಯಲ್ ವಿಜುವಲ್ ಟ್ರೀಟ್ ಅಂತ ಹೇಳಬೇಕು. ಈ ಕಾನ್ಸೆಪ್ಟ್ ಬಬಲ್ ಯೂನಿವರ್ಸ್, ಮೈಕ್ರೋಕಾಸ್ಮೋಸ್. ಇದರಲ್ಲಿ ಮತ್ತೆ ಎರಡು ಕಾನ್ಸೆಪ್ಟ್ ಬರುತ್ತೆ. ಅದರಲ್ಲಿ ಫಸ್ಟ್ ಒನ್ ಇದು ಸ್ಪೆರಿಕಲ್ ಕ್ರಿಸ್ಟಲ್ ಕಾನ್ಸೆಪ್ಟ್ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಸ್ಪಿಯರ್ಸ್ ಎಲ್ಲ ಇದೆ which are looking like real crystals. ಈ ಲೈಟಲ್ಲಿ ಮಾನೋ ಕಲರ್ ಡಿಸ್ಪ್ಲೇ ಮತ್ತು different colours of display at once, ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಚೇಂಜ್ ಆಫ್ ಕಲರ್ಸ್ ನೋಡೋಕ್ಕೆ, ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ. ಇದು ತುಂಬ ಡೆಲಿಕೇಟ್ ಆಗಿರೋದ್ರಿಂದ ಸ್ಟಾಫ್ ಎಲ್ಲ ತುಂಬ ಗೈಡ್ ಮಾಡ್ತಾ ಇರ್ತಾರೆ, not to touch it or not to bump into those spheres. ಕೆಲವರು ಆರ್ಟಿಸ್ಟ್ ಇರ್ತಾರೆ, ಅವರೆಲ್ಲ ಮಾಡಿರೋ ಆರ್ಟ್ನ ಇಲ್ಲಿಗೆ ತೊಗೊಂಡು ಬಂದು ಡಿಸ್ಪ್ಲೇ ಮಾಡಿ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ಮಾಡ್ತಾ ಇರೋದನ್ನ ನಾವು ನೋಡ್ಬೋದು. ಇಲ್ಲಿ ನೋಡಿ, ಒಬ್ಬ ಹುಡುಗ ಆಕ್ಟೋಪಸ್ ಡ್ರಾ ಮಾಡಿ ಅದನ್ನು ಇಲ್ಲಿ ಫೋಟೋ ಮತ್ತು ವೀಡಿಯೋಸ್ ಮಾಡ್ಕೋತಾ ಇದ್ದಾನೆ. ಈ teamlab ಕಾನ್ಸೆಪ್ಟ್ಗೆ ಗ್ರೂಪ್ ಆಫ್ ಆರ್ಟಿಸ್ಟ್ಸ್ ವರ್ಕ್ ಮಾಡ್ತಾರೆ. ಸೊ ಆ ಗ್ರೂಪಲ್ಲಿ ಆರ್ಟಿಸ್ಟ್ಸ್ ಇರ್ತಾರೆ, ಪ್ರೋಗ್ರಾಮರ್ಸ್ ಇರ್ತಾರೆ, engineers, mathematicians, architects, CG animators, ಇವರೆಲ್ಲ ಸೇರಿ this grandeur, exceptional and entrancing art ವರ್ಕ್ನ create ಮಾಡಿದ್ದಾರೆ. So they are all called, that group is called ultra technologists. ನೋಡಿ, ಮೋರ್ ದ್ಯಾನ್ 2-3 ಮಿನಿಟ್ಸ್ ಒಂದೇ ಕಡೆ ಇದ್ದರೆ ಈ ಥರ ನೋಡಿ, ಮೂವ್ ಆಗಿ ಮೂವ್ ಆಗಿ ಮುಂದೆ ಹೋಗಿ, ಆ ಕಡೆಯಿಂದ you can just go aside ಅಂತ ಗೈಡ್ ಮಾಡ್ತಾ ಇದ್ದಾರೆ ಸ್ಟಾಫ್.
Sometimes all of a sudden ಎಲ್ಲ ಡಿಸ್ಪ್ಲೇ ನಿಂತೋಗುತ್ತೆ. ಆಮೇಲೆ ನಿಧಾನಕ್ಕೆ ಆರ್ ಸಡನ್ ಡಿಸ್ಪ್ಲೇ ಶುರು ಆಗುತ್ತೆ. Or bursting of flowers, life of sea, ಈ ಥರ. ಸೊ ಇಲ್ಲಿ ಶುರುವಾಯಿತು ನೋಡಿ ಮತ್ತೆ ಡಿಸ್ಪ್ಲೇ. ಇದು ಈ ಕಾನ್ಸೆಪ್ಟ್ ಬಂದ್ಬಿಟ್ಟು peace can be realised even without order ಅಂತ. ಇದರದ್ದು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಒಂದೇ ಸಲ ಡಿಸ್ಪ್ಲೇ ಆಗೋದು ಇದು. ಇವಾಗ right now we are walking into a concept called sharing rock mass. So ಇದು ತುಂಬ ಹಾರ್ಡ್ ಸರ್ಫೇಸ್ ಥರ ಕಾಣುತ್ತೆ. ಅಂದರೆ whatever the display is there, ಅದಕ್ಕೊಂದು ಫೀಲ್ ಇರುತ್ತಲ್ಲ, ಸೊ ಅದು ತುಂಬ ಹಾರ್ಡ್ ಫೀಲ್ ಇರುತ್ತೆ. ಈ ಡಿಸ್ಪ್ಲೇ it is again ಎರಡು ಕಾನ್ಸೆಪ್ಟ್ಸು ಇಲ್ಲಿ ಮಿಂಗಲ್ ಆಗುತ್ತೆ. Blooming of flowers or fluttering of florets ಮತ್ತು the way of C ಅಂತ. ಈಗ ರೈಟ್ now flowers move ಆಗ್ತಾ ಇರೋದು ಮತ್ತು ಹಾರಾಡ್ತಾ ಇರೋ ಎಲೆಗಳ ಥರ ಕಲರ್ಫುಲ್ ಲೀವ್ಸ್ ಹೆಂಗೆ ಹೋಗುತ್ತೋ ಆ ಥರ, ಆಮೇಲೆ ಬಯೋಲುಮಿನೆಸೆನ್ಸ್ ಎಫೆಕ್ಟ್ ಥರ ಎಲ್ಲ ಕಾಣ್ತಾ ಇದೆ. ಈಗ ಸಡನ್ನಾಗಿ ಮತ್ತೆ ಇದ್ರ ಜೊತೆಯಲ್ಲೇ ಫಿಶ್ ಮೂವ್ಮೆಂಟ್ಸ್ ಬರುತ್ತೆ ಡಿಸ್ಪ್ಲೇಗೆ. So that is called the way of sea. So you can just wait and see. See, this is again intermingle and influence each other. ಈಗ ಥ್ರೂ ಆ್ಯಂಡ್ ಥ್ರೂ ಎಲ್ಲ ವೇ ಆಫ್ ಸಿ ಆಯಿತು. ತುಂಬ ಚೆನ್ನಾಗಿತ್ತು ಇದು ಮಾತ್ರ. See, now the display is off. Again it is started in a second. Yeah, now it is fully <laughs> off. Now it started slowly. Sometimes slow display ಶುರು ಆಗುತ್ತೆ, sometimes all of a sudden ಶುರು ಆಗುತ್ತೆ. See, this is again flowers, burst of flowers. So change of scenery we can't expect. ನಾವು ಅಲ್ಲೇ ಎಷ್ಟೊತ್ತಿದ್ರೆ ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇಲ್ಲಿ ಮತ್ತೆ ಇಂಟರ್ಮಿಂಗಲ್ ಆಗುತ್ತೆ ನೋಡಿ. ಈ ಚೇಂಜ್ ಆಫ್ ಸೀನ್ರಿ ಜೊತೆಯಲ್ಲಿ intermingle like flowers and black waves, ಇದೆಲ್ಲ waves. See, these are again waves. And I think ಇಲ್ಲಿ ಮತ್ತೆ ಕ್ರೋಸ್ ಇದೆ ಅನ್ಸುತ್ತೆ, ಚೇಸಿಂಗ್ ಕ್ರೋಸ್. ಸೊ ಅದು ಫುಲ್ ಕಾನ್ಸೆಪ್ಟ್ನ crows are chased and the chasing crows are destined to be chased as well ಅಂತ ಹೇಳ್ತಾರೆ.
ಈ ಡಿಜಿಟಲ್ ಲ್ಯಾಬ್ಸ್ ಓಪನ್ ಆಗಿದ್ದು ಫಸ್ಟ್ ಟೈಮ್ 2018ರಲ್ಲಿ ಒಡೈಬಾ ಪಾರ್ಕಲ್ಲಿ. ಫೌಂಡರ್ ಆರ್ CEO ಬಂದ್ಬಿಟ್ಟು ತೋಶಿಯುಕಿ ಇನೋಕೋ ಅಂತ. These group of artists ಯಾರು ಇದ್ದಾರೆ ಇದನ್ನು ಡಿಜಿಟಲ್ ಲ್ಯಾಬ್ಸ್ಗೆ ವರ್ಕ್ ಮಾಡ್ತಾ ಇರೋರು. ಸೊ ಬಿಫೋರ್ 2018 ಎಲ್ಲೆಲ್ಲಿ ಆರ್ಟ್ ಮ್ಯೂಸಿಯಂ ಎಕ್ಸಿಬಿಷನ್ಸ್ ಇರುತ್ತೆ, ಎಲ್ಲೆಲ್ಲಿ the work can be displayed or exhibited, ಅಲ್ಲಿ ಹೋಗಿ ಅವರು ಎಕ್ಸಿಬಿಷನ್ ಥರ ಮಾಡ್ತಾಯಿದ್ರು for short period of time. But from 2018 it has been open permanently in Odaiba. ಈಗ ನೀವು ನೋಡ್ತಾ ಇರೋದು the void ಅಂತ ಕಾನ್ಸೆಪ್ಟ್. ಸೊ ಇಲ್ಲಿ ಗೋಡೆ ಇಲ್ಲ ಅಥವಾ ಡಿಸ್ಪ್ಲೇ ಇಲ್ಲ, ಏನೂ ಟಚ್ ಮಾಡೋಕ್ಕಾಗಲ್ಲ, but still there is some abstract art work moving. And ಇದು again microcosmos or bubble universe, ಅದರಲ್ಲಿ second concept wobbling light and environmental light ಅಂತ. ಸೊ ಇದರಲ್ಲೂ ಮತ್ತೆ different different colours inside the sphere. Inside the sphere multi colour ಇದೆ. And also we can see those mazes. ಅದರಲ್ಲೂ ಕೂಡ ಮಾನೋಕ್ರೋಮ್ ಕಲರ್ಸ್ ಡಿಸ್ಪ್ಲೇ ಮಾಡ್ತಾರೆ, or at once or multi colours display ಮಾಡ್ತಾರೆ. ಸೊ ಅಲ್ಲಿ ಒಂದು 10 to 15 minutes ನಿಂತ್ಕೊಂಡು ನೋಡಿದ್ರೆ ಎಲ್ಲ ಕಲರ್ಸ್ನು ನಾವು ಕವರ್ ಮಾಡಿಕೊಂಡು ನೋಡ್ಬೋದು. ಸೊ ಈಗ ಡಿಸ್ಪ್ಲೇ ಆಗ್ತಾ ಇರೋದು ಮೇಜು ಕೂಡ ಬ್ಲೂ ಮತ್ತು ಸ್ಪಿಯರ್ಸು ಕೂಡ ಬ್ಲೂ. ಆ್ಯಂಡ್ ಆಲ್ಸೋ ಇನ್ನೊಂದು ಕಡೆ ಮೇಜ್ ಬ್ಲೂ ಇದೆ, ಸ್ಪಿಯರ್ಸ್ ವೈಟ್ ಕಲರಲ್ಲಿದೆ. ಮತ್ತು ಎಲ್ಲ ರೆಡ್ ಮಾಡ್ತಾರೆ. That will be very super. ಆಗಲೇ ನೋಡಿದ್ವಲ್ಲ ಆ ಥರ. ಸೊ ಕಂಟೆಂಟ್ ಇಷ್ಟ ಆಗಿದ್ದರೆ please show some love by liking, subscribing and sharing. Thank you so much. ಮತ್ತು ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಬಾಯ್.